ನಮಸ್ಕಾರ ರೈತ ಬಾಂಧವರೇ, ಇಂದು ನಾವು ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀಪ್ಪ ಅಂತಂದ್ರೆ, ವಿಡಿಯೋ ಮಾಡಕತ್ತೀನಿ ಅಂತಂದ್ರೆ, ಏನು ಹೊಲ್ದಾಗ ಹತ್ತಿ ಬೆಳೆದಿರ್ತಾರಲ್ಲ, ಹತ್ತಿ ಹೊರಗಡೆ ಮಾರಿದಂದ್ರೆ ಏಳು ಸಾವಿರ ರೂಪಾಯಿ ಅಂತ ತೊಗೋತಾರೆ. ಈಗ ಅದೇ ಎ ಪಿ ಎಮ್ ಸಿ ಮಾರಿದಂದ್ರೆ ಎಂಟು ಸಾವಿರದ ಒಂದುನೂರು ರೂಪಾಯಿ ಅದ. ಆ ಎ ಪಿ ಎಮ್ ಸಿ ಮಾರಲು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಹತ್ತಿ ಬೆಳೆದ ರೈತರಿಗೆ ಬಹು ಉಪಯುಕ್ತದ ಕೇಂದ್ರ ಸರ್ಕಾರದ ಒಂದು ಹೊಸ ಆ್ಯಪ್ ಬಿಡುಗಡೆ ಮಾಡಿದೆ. ಆ ಆ್ಯಪ್ ಆ್ಯಪ್ನ ಹೆಸರು ಕಪಾಸ್ ಕಿಸಾನ್ ಅಂತೇಳಿ. ಆ ಆ್ಯಪ್ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ ಸ್ನೇಹಿತರೆ. ಭಾರತೀಯ ಹತ್ತಿ ನಿಗಮ, the Cotton Corporation of India, ಪ್ರತಿ ವರ್ಷ ರೈತರಿಂದ ಕನಿಷ್ಠ ಬೆಲೆ ದರದಲ್ಲಿ ಹತ್ತಿಯನ್ನು ಖರೀದಿ ಮಾಡುತ್ತದೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹತ್ತಿ ಖರೀದಿಗೂ ರೈತರಿಗೆ ಸಹಾಯವಾಗಲೆಂದು ಒಂದು ಹೊಸ ವ್ಯವಸ್ಥೆ ಶುರು ಮಾಡಿದ್ದಾರೆ. ಈ ಬಾರಿ ರೈತರು ತಮ್ಮ ಹತ್ತಿಯನ್ನು ಮಾರಾಟಕ್ಕೆ ನೋಂದಣಿ ಅಂದರೆ ಎ ಪಿ ಎಮ್ ಸಿಗೆ ನೋಂದಣಿ ಮಾಡಲು ಈಗ ನೀವು ನಿಮ್ಮ ಮೊಬೈಲ್ನಲ್ಲಿಯೇ ನೇರವಾಗಿ ಅರ್ಜಿ ಹಾಕಬಹುದು. ಅದಕ್ಕಾಗಿ ಒಂದು ಸರ್ಕಾರ ಆ್ಯಪ್ ಬಿಡುಗಡೆ ಮಾಡಿದೆ. ಆ ಆ್ಯಪ್ ಹೆಸರು ಕಪಾಸ್ ಕಿಸಾನ್ ಅಂತೇಳಿ ಅಪ್ಲಿಕೇಶನ್. ಅದು ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ ಓಪನ್ ಮಾಡಿ ಕಪಾಸ್ ಕಿಸಾನ್ ಅಂತ ಹೇಳಿದ್ರೆ ಅದು ಆ್ಯಪ್ ಓಪನ್ ಆಗುತ್ತೆ. ಅದು ಇನ್ಸ್ಟಾಲ್ ಮಾಡ್ಕೋಬೇಕು. ಇದು ಯಾವಾಗಲಿಂದ ಪ್ರಾರಂಭ ಆಗಿದೆಪ್ಪ ಅಂತಂದ್ರೆ ಸೆಪ್ಟೆಂಬರ್ ಒಂದರಿಂದ ಎರಡು ಸಾವಿರದ ಇಪ್ಪತ್ತೈದು. ಮತ್ತು ಇದು ಅರ್ಜಿ ಹಾಕಲು ಕೊನೆಯ ದಿನಾಂಕ ಯಾವುದಪ್ಪ ಅಂತಂದ್ರೆ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಈ ಅಪ್ಲಿಕೇಶನ್ನಲ್ಲಿ ನೋಂದಣಿ ಮಾಡಲು ರೈತರು ಯಾವ್ಯಾವ ದಾಖಲೆಗಳನ್ನು ರೆಡಿ ಮಾಡ್ಕೋಬೇಕಪ್ಪ ಅಂತಂದ್ರೆ ಆಧಾರ್ ಕಾರ್ಡ್ ರೈತರದು, ಮತ್ತು ಪಹಣಿ, ಬ್ಯಾಂಕ್ ಪಾಸ್ಬುಕ್ಕು, ಮತ್ತು ಹತ್ತಿ ಬೆಳೆದ ಜಮೀನು ಎಫ್ ಐ ಡಿ ನಂಬರ್ ಮತ್ತು ಒಂದು ಫೋಟೋ ಬೇಕಾಗುತ್ತದೆ. ರೈತರು ತಮ್ಮ ಹತ್ತಿಗೆ ಸರಿಯಾದ ಬೆಲೆ ಪಡೆಯಲು ರೈತರು ತಮ್ಮ ಬೆಳೆದ ಹತ್ತಿ ಬೆಲೆಗೆ ಸರಿಯಾದ ಬೆಲೆ ಪಡೆಯಲು ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ತಕ್ಷಣವೇ Kapas Kisan app ಡೌನ್ಲೋಡ್ ಮಾಡಿ ನಿಮ್ಮ ಎ ಪಿ ಎಮ್ ಸಿ ಮಾರುಕಟ್ಟೆಯನ್ನು ಸೆಲೆಕ್ಟ್ ಮಾಡಿಕೊಂಡು ನೋಂದಣಿ ಪೂರ್ಣಗೊಳಿಸಿ. ನಮ್ಮ ರೈತರ ಅಭಿವೃದ್ಧಿಯೇ ದೇಶದ ಶಕ್ತಿ. ಭಾರತೀಯ ಹತ್ತಿ ನಿಗಮ. ಸದ್ಯ ಪ್ಲೇಸ್ಟೋರ್ ಓಪನ್ ಮಾಡಿ ಲೈವ್ ಆಗಿ ಅದೊಂದು ಯಾವ ಥರ ನೋಂದಣಿ ಮಾಡ್ಕೋಬೇಕಂತೇಳಿ ಲೈವ್ ಆಗಿ ತೋರಿಸಿಕೊಡುತ್ತೇನೆ. ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿರುವ ಪ್ಲೇಸ್ಟೋರ್ ಓಪನ್ ಮಾಡಿ, ಪ್ಲೇಸ್ಟೋರ್ನಲ್ಲಿ ಸರ್ಚ್ ಮಾಡಿ ಕಪಾಸ್ ಕಿಸಾನ್ ಅಂತ ಹೇಳಿ. ಪ್ಲೇಸ್ಟೋರ್ ಓಪನ್ ಮಾಡಿಬಿಟ್ಟು ಕಪಾಸ್ ಕಿಸಾನ್ ಅಂತ ಸರ್ಚ್ ಮಾಡಿ ಇಲ್ಲಿ ಬರ್ತದೆ ನೋಡ್ರಿ, ಒಂದು ರೈತನ ಲೋಗೋ ಇರುವ the Cotton Corporation of India ಲಿಮಿಟೆಡ್ದು. ಇದು ಇನ್ಸ್ಟಾಲ್ ಮಾಡಿಕೊಂಡು ಇಲ್ಲಿ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ರೈತರ ಒಂದು ಮೊಬೈಲ್ ನಂಬರ್ ಹಾಕಿಬಿಟ್ಟು ಜನರೇಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿ.
ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಒ ಟಿ ಪಿ ಬರುತ್ತದೆ. ನಾಲ್ಕು ಅಂಕಿ ಒಂದು ಒ ಟಿ ಪಿ ಬರ್ತದೆ. ಒ ಟಿ ಪಿ ಎಂಟ್ರಿ ಮಾಡಿ ವೆರಿಫೈ ಒ ಟಿ ಪಿ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಆಪ್ಷನ್ಸ್ ಬರುತ್ತೆ ನೋಡ್ರಿ: Farmer registration, book a slot, add land, re upload your documents, slot information, land details, sale information, ಈ ಥರ ಆಪ್ಷನ್ಸ್ ಬರುತ್ತೆ. ಇದರಲ್ಲಿ ಫಸ್ಟ್ನೇ ಆಪ್ಷನ್ ಬಂದ್ಬಿಟ್ಟು ಫಾರ್ಮರ್ ರಿಜಿಸ್ಟ್ರೇಷನ್. ಈ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೆಲೆಕ್ಟ್ ಟೈಟಲ್ ಅಂತಿದೆ, ಇದು ಸೆಲೆಕ್ಟ್ ಮಾಡಿಕೊಂಡು ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿಯಾಗಿ ಹೆಸರು ಇರ್ತದೆ ಆ ಥರ ಹೆಸರನ್ನು ಟೈಪ್ ಮಾಡಿ ಮತ್ತು ತಂದೆ ಹೆಸರು, ಜೆಂಡರ್ ಸೆಲೆಕ್ಟ್ ಮಾಡಿಕೊಂಡು ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡಿ.